ಆರನೇ ತರಗತಿಯ ಎಂಟನೇ ಪಾಠ ಬೆಳಕು, ಛಾಯೆ ಮತ್ತು ಪ್ರತಿಬಿಂಬಗಳು, ಅದರ ಚಟುವಟಿಕೆಯನ್ನು ವಿದ್ಯಾರ್ಥಿಗಳೊಂದಿಗೆ ಮಾಡಿಸಿ ಪಾಠವನ್ನು ಮಾಡುತ್ತಿದ್ದೇವೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್. ನಾವೀಗ ಆರನೇ ತರಗತಿಯ ವಿಜ್ಞಾನ ಪಾಠದ ಬೆಳಕು, ಛಾಯೆ ಮತ್ತು ಪ್ರತಿಫಲನಗಳು ಎಂಬುವುದ ಪಾಠದ ಬಗ್ಗೆ ಚರ್ಚಿಸ್ತಾ ಇದ್ದೀವಿ. ನಾನು ನಮ್ಮ ಶಾಲೆಯ ಶಿಕ್ಷಕರಾದಂತಹ ಶ್ರೀಯುತ ಶಾಂತವೀರ್ ಸರ್ ಅವರ ಸಹಾಯವನ್ನು ಪಡೆದುಕೊಳ್ತಾ ಇದ್ದೀನಿ. ಶಾಂತವೀರ್ ಸರ್, ನಿಮಗೆ ಸ್ವಾಗತ ಅಂತ ಹೇಳ್ತಾ ನಮಸ್ಕಾರಗಳು ಸರ್. ನಾವೀಗ ಪಾರದರ್ಶಕ, ಅಪಾರದರ್ಶಕ ಮತ್ತು ಅರೆಪಾರದರ್ಶಕ ವಸ್ತುಗಳ ಬಗ್ಗೆ ಮಕ್ಕಳಿಗೆ ಪರಿಚಯವನ್ನು ನೀಡ್ತಾ ಇದ್ದೀವಿ. ಪಾರದರ್ಶಕ ವಸ್ತು ಅಂದರೆ ಬೆಳಕನ್ನು ಸಂಪೂರ್ಣವಾಗಿ ಬಿಡುವಂಥ ವಸ್ತುಗಳನ್ನು ನಾವು ಪಾರದರ್ಶಕ ವಸ್ತುಗಳು ಅಂತ ಕರಿತೀವಿ. ಬೆಳಕನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಿಡೋಂಥ ವಸ್ತುಗಳನ್ನು ಅರೆಪಾರದರ್ಶಕ ಮತ್ತು ತಮ್ಮ ಮೂಲಕ ಬೆಳಕನ್ನು ಬಿಡದೇ ಇರುವಂಥ ವಸ್ತುಗಳನ್ನು ನಾವು ಅಪಾರದರ್ಶಕ ವಸ್ತುಗಳು ಅಂತ ಕರಿತಾ ಇದ್ದೀವಿ. ಹಾಗಾಗಿ ಈಗ ಮೊದಲನೇ ವಿದ್ಯಾರ್ಥಿಯನ್ನು ಕರೆಯೋಣ ಸರ್ ನಾವು. ಮೊದಲನೇ ವಿದ್ಯಾರ್ಥಿ ಬಾರಮ್ಮ.
ನನ್ನ ಹೆಸರು ವೆಂಕಮ್ಮ. ನಾನು ಈ ಕಲ್ಲಿಗೆ ಟಾರ್ಚನ್ನು ಬಿಟ್ಟಿದ್ದೇನೆ. ಈ ಟಾರ್ಚನ್ನು ಕಾಣುವುದಿಲ್ಲ, ಅದಕ್ಕಾಗಿ ಈ ಕಲ್ಲು ಅಪಾರದರ್ಶಕ. ಧನ್ಯವಾದ.
ಸರ್, ನೆಕ್ಸ್ಟ್ ವಿದ್ಯಾರ್ಥಿಯನ್ನು ಕರೆಯೋಣ ಸರ್. ಬರ್ರಮ್ಮ.
ನನ್ನ ಹೆಸರು ಸಂಗೀತ. ನಾನು ಈಗ ಈ ಮಡಿಕೆಗೆ ಟಾರ್ಚನ್ನು ಬಿಡುತ್ತೇನೆ. ಯಾವುದೇ ರೀತಿಯ ಟಾರ್ಚು ಕಾಣುವುದಿಲ್ಲ, ಹಾಗಾಗಿ ಈ ಮಡಿಕೆಯ ಅಪಾರದರ್ಶಕ. ಧನ್ಯವಾದಗಳು.
ಗುಡ್ ಅಮ್ಮ. ಬರ್ರಿ ನೆಕ್ಸ್ಟು. ನೆಕ್ಸ್ಟನ್ನು ಏನನ್ನ ತರ್ತಾ ಇದ್ದೀರಿ? ನೆಕ್ಸ್ಟ್ ಬರೋ ವಿದ್ಯಾರ್ಥಿನಿ ಕಬ್ಬಿಣದ ಹಲಗೆ, ಜಾಮಿಟ್ರಿ ಬಾಕ್ಸನ್ನು ತರ್ತಿದ್ದಾಳೆ ನೋಡ್ರಿ.
ನನ್ನ ಹೆಸರು ಭವಾನಿ. ನಾನು ಈಗ ಕಬ್ಬಿಣದ ಹಲಗೆಗೆ ಟಾರ್ಚನ್ನು ಹಾಕುತ್ತೇನೆ. ಯಾವುದೇ ಬೆಳಕು ಕಾಣಿಸಲಿಲ್ಲ, ಹಾಗಾಗಿ ಇದು ಅಪಾರದರ್ಶಕ.
Very good, very good Bhavani. Next ಕಟ್ಟಿಗೆ ಹಲಗೆಯನ್ನು ತಗೊಂಡು ಬರ್ತಾ ಇದ್ದಾರೆ ಚೈತ್ರ. ಬಾರಮ್ಮ ಚೈತ್ರ.
ನಾನು ಈಗ ಕಟ್ಟಿಗೆ ಹಲಗೆಗೆ ಟಾರ್ಚನ್ನು ಬಿಡುತ್ತೇನೆ. ಟಾರ್ಚನ್ನು ಬಿಟ್ಟಿದ್ದೇನೆ. ಈಗ ಯಾವ ರೀತಿಯ ಟಾರ್ಚನ್ನು ಕಾಣಲಿಲ್ಲ, ಅಪಾರದರ್ಶಕ. ಧನ್ಯವಾದಗಳು.
ವೆರಿ ಗುಡ್ ಚೈತ್ರ. ಹೌದು, ಅದು ಅಪಾರದರ್ಶಕ ವಸ್ತು ಆಗಿ. ಹಾಂ, ಹೇಳಮ್ಮ.
ನನ್ನ ಹೆಸರು ಕಾವೇರಿ. ನಾನು ಕಾಂಕ್ರೀಟ್ ಹಲಗೆಗೆ ಟಾರ್ಚನ್ನು ಹಾಕಿದಾಗ ಸಂಪೂರ್ಣವಾಗಿ ಕಾಣುತ್ತದೆ.
ಹಾಗಾಗಿ ಇದು ಪಾರದರ್ಶಕ.
ಇದು ನನ್ನ ಹೆಸರು ಲೋಹಿತ್ ಕುಮಾರ್. ಇದು ಪ್ಲಾಸ್ಟಿಕ್ ಹಾಳೆ. ಇದಕ್ಕೆ ಟಾರ್ಚ್ ಬಿಟ್ಟಾಗ ಅರ್ಧ ಪ್ರಮಾಣದಲ್ಲಿ ಬೆಳಕು ಬೀಳುತ್ತದೆ. ಅದಕ್ಕೆ ಇದು ಅರೆ ಪಾರದರ್ಶಕ.
ಹಾಂ ಹಾಂ ಬಾ.
ಹೆಸರು ಶ್ರುತಿ. ಇದು ಎಣ್ಣೆ ಹಚ್ಚಿದ ಹಾಳೆ. ಇದಕ್ಕೆ ಟಾರ್ಚ್ ಅನ್ನು ಹಾಕಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಬೆಳಕನ್ನು ಬಿಡುತ್ತದೆ. ಅದಕ್ಕಾಗಿ ಇದು ಅರೆಪಾರದರ್ಶಕ. ಧನ್ಯವಾದಗಳು.
ಹಾಂ, ನೆಕ್ಸ್ಟ್ ಬರ್ರಮ್ಮ, ಕಾರ್ಬನ್ ಹಾಳೆ.
ನನ್ನ ಹೆಸರು ಅಕ್ಷತಾ. ನಾನು ಕಾರ್ಬನ್ ಹಾಳೆಗೆ ಬೆಳಕನ್ನು ಹಾಕುತ್ತಿದ್ದೇನೆ. ಬೆಳಕು ಸ್ವಲ್ಪ ಪ್ರಮಾಣದ ಬೆಳಕನ್ನು ಕಾಣುತ್ತದೆ. ಹಾಗಾಗಿ ಇದು ಅರೆ ಪಾರದರ್ಶಕ. ಧನ್ಯವಾದಗಳು.
ರಟ್ಟು. ಹಾಂ.
ನನ್ನ ಹೆಸರು ಭಾಗ್ಯಶ್ರೀ. ರಟ್ಟಿಗೆ ಟಾರ್ಚ್ ಬಿಟ್ಟಾಗ ಯಾವುದೇ ಬೆಳಕನ್ನು ಕಾಣುವುದಿಲ್ಲ. ಹಾಗಾಗಿ ಇದು ಅಪಾರದರ್ಶಕ.
ಅಪಾರದರ್ಶಕ. ವೆರಿ ಗುಡ್ ಅಮ್ಮ. ನೆಕ್ಸ್ಟ್ ಯಾರು? ಥರ್ಮೋಕೋಲ್.
ನನ್ನ ಹೆಸರು ಹನುಮಾಕ್ಷಿ. ನಾನು ಇದಕ್ಕೆ ಬೆಳಕನ್ನು ಬಿಡುತ್ತೇನೆ. ಇದು ಸ್ವಲ್ಪ ಪ್ರಮಾಣದಂತೆ ಕಾಣುತ್ತದೆ. ಇದಕ್ಕೆ ನಾವು ಅರೆ ಪಾರದರ್ಶಕ ಎನ್ನುತ್ತೇವೆ. ಧನ್ಯವಾದಗಳು.
ವೆರಿ ಗುಡ್. ನೆಕ್ಸ್ಟ್ ಬರ್ರಮ್ಮ, ಬಟ್ಟೆ.
ಬಟ್ಟೆ.
ನನ್ನ ಹೆಸರು ನೇತ್ರಾವತಿ. ಬಟ್ಟೆಗೆ ಟಾರ್ಚ್ ಅನ್ನು ಹಾಕಿದಾಗ ಸ್ವಲ್ಪ ಪ್ರಮಾಣದಲ್ಲಿ ಬೆಳಕನ್ನು ಕಾಣುತ್ತದೆ. ಅರೆ ಪಾರದರ್ಶಕ.
ನೆಕ್ಸ್ಟ್ ಬರ್ರಮ್ಮ, ಪ್ಲಾಸ್ಟಿಕ್ ರಟ್ಟು.
ನನ್ನ ಹೆಸರು ತನುಷ್. ಪ್ಲಾಸ್ಟಿಕ್ ರಟ್ಟಿಗೆ ಬೆಳಕನ್ನು ಬಿಡುತ್ತಿದ್ದೇನೆ. ಇದಕ್ಕೆ ಸ್ವಲ್ಪ ಪ್ರಮಾಣ ಕಾಣಿಸುತ್ತಿದೆ. ಇದಕ್ಕಾಗಿ ಇದು ಅರೆ ಪಾರದರ್ಶಕ. ಧನ್ಯವಾದಗಳು.
ವೆರಿ ಗುಡ್, ಆಯ್ತು. ನೆಕ್ಸ್ಟ್ ಬರ್ರಿ, ಗ್ಲಾಸು.
ನನ್ನ ಹೆಸರು ಮೋದಿನ್ ಪಟೇಲ್. ನಾನು ಗ್ಲಾಸಿಗೆ ಟಾರ್ಚ್ ಹಾಕುತ್ತಿದ್ದೇನೆ. ಟಾರ್ಚ್ ಹಾಕಿದಾಗ ಪೂರ್ತಿ ಪೂರ್ತಿ ಬೆಳಕು ಕಾಣುತ್ತದೆ. ಅದಕ್ಕಾಗಿ ಇದು ಪಾರದರ್ಶಕ.
ವೆರಿ ಗುಡ್, ಹೌದು, ಪಾರದರ್ಶಕ. ನೆಕ್ಸ್ಟ್ ಬರ್ರಿ, ರಬ್ಬರ್ ಚೆಂಡು.
ನನ್ನ ಹೆಸರು ನಿಖಿಲ್. ನಾನು ರಬ್ಬರ್ ಚೆಂಡಿಗೆ ಟಾರ್ಚ್ ಹಾಕಿದಾಗ ಬೆಳಕು ಕಾಣುವುದಿಲ್ಲ. ಅದಕ್ಕಾಗಿ ಇದು ಅಪಾರದರ್ಶಕ.
ಅಪಾರದರ್ಶಕ. ವೆರಿ ಗುಡ್, ಬಾರಪ್ಪ. Steel box.
ನನ್ನ ಹೆಸರು ಭೀಮರಾಯ್. ಇದು ಸ್ಟೀಲ್ ಬಾಕ್ಸ್. ಇದಕ್ಕೆ ಟಾರ್ಚ್ ಹಾಕಿದಾಗ ಯಾವುದೇ ಪ್ರಮಾಣದಲ್ಲಿ ಟಾರ್ಚ್ ಬೆಳಕು ಕಾಣಿಸುವುದಿಲ್ಲ. ಅದಕ್ಕಾಗಿ ಇದು.
Very good. ಹಾಂ, ಹೇಳಮ್ಮ.
ನನ್ನ ಹೆಸರು ಸಂಗೀತ. ನಾನು ಈಗ ಛತ್ರಿಗೆ ಟಾರ್ಚ್ ಅನ್ನು ಹಾಕುತ್ತಿದ್ದೇನೆ.
ಹಾಂ.
ಇದು ಸ್ವಲ್ಪ ಪ್ರಮಾಣವಾಗಿ ಕಾಣುತ್ತಿದೆ. ಅದಕ್ಕಾಗಿ ಇದು ಅರೆ ಪಾರದರ್ಶಕ.
Very good. ಬಾರಮ್ಮ. ಹಾಂ, ಬರ್ರಿ. ಗ್ಲಾಸ್ ಲೋಟ ಯಾರ್ದು?
ನನ್ನ ಹೆಸರು ಅಮೃತ.
ಹಾಂ.
ನಾನು ಈ ಸಲ ಗ್ಲಾಸ್ ಲೋಟಕ್ಕೆ ಟಾರ್ಚ್ ಅನ್ನು ಹಾಕುತ್ತಿದ್ದೇನೆ. ಅದು ಸಂಪೂರ್ಣವಾಗಿ ಕಾಣುತ್ತಿದೆ. ಅದಕ್ಕಾಗಿ ಇದು ಪಾರದರ್ಶಕ.
Very good.
Glass ತಗೊಂಡ್ರೆ.
ಗೋಡೆ.
ನನ್ನ ಹೆಸರು ಕನ್ಯಾ. ನಾನು ಗೋಡೆಗೆ ಟಾರ್ಚ್ ಬಿಡುತ್ತೇನೆ. ಗೋಡೆಗೆ ಟಾರ್ಚ್ ಬಿಟ್ಟಾಗ ಅದು ಯಾವುದೇ ಟಾರ್ಚ್ ಕಾಣುವುದಿಲ್ಲ. ಅದಕ್ಕಾಗಿ ಇದು ಅರೆ
ಅಪಾರದರ್ಶಕ.
ನನ್ನ ಹೆಸರು ಮೇಘನಾ.
ಹ್ಞೂ.
ತಂತಿಯ ಬಲೆಗೆ ನಾನು ಟಾರ್ಚ್ ಅನ್ನು ಹಾಕಿದಾಗ ಅದು ಸ್ವಲ್ಪ ಪ್ರಮಾಣದ ಟಾರ್ಚ್ ಅನ್ನು ಬೀಳುತ್ತದೆ.
ಅಷ್ಟು ಬಿಡ್ತತಮ್ಮ, ಸಂಪೂರ್ಣ ಪ್ರಮಾಣದ.
ಸಂಪೂರ್ಣ ಟಾರ್ಚ್ ಅನ್ನು ಬೀಳುತ್ತದೆ. ಇದು ಪಾರದರ್ಶಕ.
Very good.
ಧನ್ಯವಾದಗಳು.
ಹಾಂ.
ನನ್ನ ಹೆಸರು ಶ್ರಾವಣಿ. ಇಲ್ಲಿ ಸುತ್ತಲೂ ಗಾಳಿ ತುಂಬಿಕೊಂಡಿದೆ. ಆವಾಗ ನಾನು ಟಾರ್ಚ್ ಹಾಕಿದರೆ ಟಾರ್ಚ್ ಸಂಪೂರ್ಣವಾಗಿ ಕಾಣುತ್ತದೆ. ಅದಕ್ಕಾಗಿ ಪಾರದರ್ಶಕ.
Very good.
ಧನ್ಯವಾದಗಳು.
Very good.
ನೀವು ಬೆಳಕು ಬಿಡ್ರಿ ಅಕ್ಷತಾ.
ನನ್ನ ಹೆಸರು ಜನ್ನತಿ. ನಾನು ಈ ಡಬ್ಬಿಯಲ್ಲಿರುವ ನೀರಿಗೆ ಟಾರ್ಚ್ ಹಾಕಿದ್ದೇನೆ. ಅದರಿಂದ ನಮಗೆ ಸ್ವಲ್ಪನೇ ಬೆಳಕು ಕಾಣಿಸುತ್ತದೆ. ಅದಕ್ಕಾಗಿ ಇದು ಅರೆ ಪಾರದರ್ಶಕ. ಧನ್ಯವಾದಗಳು.
Very good. ಹಾಂ, ನೆಕ್ಸ್ಟ್ ಬರ್ರಮ್ಮ.
ನನ್ನ ಹೆಸರು ಮಂಜುನಾಥ. ಇದು ಪುಸ್ತಕ. ಪುಸ್ತಕಕ್ಕೆ ಲೈಟ್ ಹಾಕಿದರೆ ಯಾವುದೇ ಲೈಟ್ ಕಾಣುವುದಿಲ್ಲ. ಅದಕ್ಕಾಗಿ ಇದು ಪಾರದರ್ಶಕ.
ವೆರಿ ಗುಡ್, ಅಪಾರದರ್ಶಕ. Very good. ಹಾಂ, ದರ್ಪಣ, ದರ್ಪಣ ಬರ್ರಿ.
ನನ್ನ ಹೆಸರು ಕಾಜಲ್. ನಾನು ಈ ದರ್ಪಣವನ್ನು ಟಾರ್ಚ್ ಅನ್ನು ಹಾಕುತ್ತೇನೆ. ಈಗ ನೋಡಿ, ಬಿಂಬವಾಗಿ ಕಾಣಲಾಗುತ್ತದೆ. ಅದಕ್ಕಾಗಿ ಅಪಾರದರ್ಶಕ.
ಇದು ಪ್ರತಿಬಿಂಬವನ್ನ ಕಾಣಿಸುತ್ತೆ, ಆಯ್ತಾ? ಛಾಯೆ ಬೀಳಲ್ಲ. ಸರಿ, ಉಲ್ಟಾ ಕಾಣಿಸುತ್ತೆ. ಹಾಂ.
ಅದಕ್ಕಾಗಿ ಇದು ಅಪಾರದರ್ಶಕ. ಧನ್ಯವಾದ.
ಹಾಂ ಹಾಂ ಹಿಮ.
ನನ್ನ
ಮುಂಜಾನೆ ಜಾವದಲ್ಲಿ ಹಿಮ ಬಿದ್ದಿರುತ್ತದೆ. ಅದಕ್ಕೆ ಟಾರ್ಚ್ ಹಿಡಿದರೆ ಸ್ವಲ್ಪ ಪ್ರಮಾಣದಲ್ಲಿ ಕಾಣಿಸುತ್ತದೆ. ಅದು ಅರೆಪಾರದರ್ಶಕ. ಧನ್ಯವಾದಗಳು.
Very good. ಬೆಳಕು, ಛಾಯೆ ಮತ್ತು ಪ್ರತಿಬಿಂಬದ ಪಾಠದ ಚಟುವಟಿಕೆಗೆ ಸಹಕರಿಸಿದಂತಹ ನಮ್ಮ ಶಾಲೆಯ ಸಹಶಿಕ್ಷಕರಾದಂತಹ ಶ್ರೀಯುತ ಶಾಂತವೀರ್ ಸರ್ ಅವರಿಗೆ ನಮ್ಮ ಪರವಾಗಿ ಮತ್ತು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು ಸರ್ ನಿಮಗೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Subscribe please. Thank you.